ನೀವು ಜನಿಸಿದಾಗ ಯಾವ ಲಗ್ನ ಯಾವ ರಾಶಿ ಆಗಿರುತ್ತದೋ ಆ ಸ್ಥಳಗಳು ನಿಮ್ಮ ಮನೆಯ ಅಕ್ಕಪಕ್ಕ ಅಥವಾ ಸುತ್ತಮುತ್ತ ಸ್ವಲ್ಪ ಡಿಸ್ಟೆನ್ಸಲ್ಲಿ ಈ ಸ್ಥಳಗಳು ಇರುತ್ತವೆ. ಇದು 100ಕ್ಕೆ 100% ನಿಖರವಾಗಿರುತ್ತದೆ. ಪರೀಕ್ಷಿಸಿ ನೋಡಿ. ನಮಸ್ತೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಆಸಕ್ತಿ ಇರುವವರಿಗೆ ನಾನು ಜ್ಯೋತಿಷ್ಯದ ವಿಷಯಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ತಿಳಿಸುತ್ತಾ ಇರುತ್ತೇನೆ. ಈ 12 ರಾಶಿ 12 ಲಗ್ನದಲ್ಲಿ ನೀವು ಯಾವುದಾದರೂ ಒಂದು ಲಗ್ನದಲ್ಲಿ ಜನಿಸಿರಲೇಬೇಕು. ಆ ಲಗ್ನದಲ್ಲಿ ಜನಿಸಿರುವಾಗ ಅದಕ್ಕೆ ಸಂಬಂಧಪಟ್ಟ ಪ್ರದೇಶಗಳು ನಿಮ್ಮ ಮನೆಯ ಹತ್ತಿರ ಇರುತ್ತದೆ. ಇದು 100ಕ್ಕೆ 100ರಷ್ಟು ಸರಿಯಾಗಿ ಇರುತ್ತದೆ. ನೀವು ಬೇಕಾದರೆ ಪರೀಕ್ಷೆ ಮಾಡಿಕೊಳ್ಳಿ. ಮೇಷರಾಶಿ ಮೇಷಲಗ್ನದವರು ಜನಿಸಿದಾಗ ಧಾತು ಪ್ರದೇಶ, ದ್ರವ್ಯ, ಮುತ್ತುರತ್ನಗಳು ಉತ್ಪಾದನಾ ಸ್ಥಳ ಅಥವಾ ಮಾರಾಟ ಸ್ಥಳದಲ್ಲಿ ಅವರು ಹುಟ್ಟಿರುತ್ತಾರೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನದಲ್ಲಿ ಜನಿಸಿದವರು ಅವರ ಮನೆ ಸುತ್ತಮುತ್ತ ಗದ್ದೆ, ವ್ಯವಸಾಯದ ಕೃಷಿ ಪ್ರದೇಶಗಳು ಅವರ ಮನೆ ಮುಂದೆ ಸುತ್ತಮುತ್ತ ಇರುತ್ತದೆ. ಹಾಗೆ ಕಟಕ ರಾಶಿ ಕಟಕ ಲಗ್ನದಲ್ಲಿ ಜನಿಸಿರುವವರು ಅವರ ಮನೆಯ ಹತ್ತಿರ ಬಾವಿ, ಕೆರೆ, ಸರೋವರ ಹೀಗೆ ಯಾವುದಾದರೂ ಒಂದು ಇರುತ್ತದೆ. ಸಿಂಹರಾಶಿ ಸಿಂಹ ಲಗ್ನದಲ್ಲಿ ಜನಿಸಿರುವವರಿಗೆ ಅವರ ಮನೆ ಸುತ್ತಮುತ್ತ ಕಾಡು, ಬೆಟ್ಟ, ಗುಡ್ಡ, ಪರ್ವತ ಪ್ರದೇಶಗಳು ಇರುವ ಜಾಗದಲ್ಲಿ ಅವರು ಜನಿಸಿರುತ್ತಾರೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಜನಿಸಿದವರು ಅವರ ಮನೆಯ ಸಮೀಪ ಶಿಲ್ಪ ರಚನಾ ಸ್ಥಳ ಅಥವಾ ಕೆತ್ತನೆ ಜಾಗ ಅಥವಾ ಶಿಲ್ಪ ರಚನೆಗಳಿಂದ ಕೆತ್ತಲ್ಪಟ್ಟ ದೇವಸ್ಥಾನ ಅಥವಾ ಡ್ರಾಯಿಂಗ್, ಚಿತ್ರಕಲಾ ಮಹಾವಿದ್ಯಾಲಯ ಹೀಗೆ ಅವರ ಮನೆ ಸುತ್ತಮುತ್ತ ಹುಲ್ಲುಗಾವಲು ಇರುತ್ತದೆ. ತುಲಾರಾಶಿ ತುಲಾ ಲಗ್ನದವರು ಜನಿಸಿದಾಗ ಲಗ್ನದಲ್ಲಿ ಜನಿಸಿದ್ದರೆ ನಿಮಗೆ ನಗರದ ಮಧ್ಯಭಾಗ ಅಂದರೆ ಸರ್ವ ವಸ್ತು ಸಂಗ್ರಹ ಅಂತ ಹೇಳಿದ್ದಾರೆ. ನಮಗೆ ಎಲ್ಲ ವಸ್ತುಗಳು ಸಿಗಬೇಕಾದರೆ ಅದು ನಗರದ ಮಧ್ಯಭಾಗ ಅಥವಾ ಮಾರುಕಟ್ಟೆ ಪ್ರದೇಶ ಆಗಿರುತ್ತದೆ. ಅಂಥ ಸ್ಥಳದಲ್ಲಿ ತುಲಾರಾಶಿ ತುಲಾ ಲಗ್ನದವರು ಜನಿಸಿರುತ್ತಾರೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರು ಅವರ ಮನೆಯ ಸುತ್ತ ಕಲ್ಲು ಭೂಮಿ ಇರುತ್ತದೆ. ವಿಷಜಂತುಗಳು ವಾಸ ಮಾಡುವ ಜಾಗ ಅದು ಆಗಿರುತ್ತದೆ ಎಂದು ತಿಳಿಯಬೇಕು. ಧನಸ್ಸು ರಾಶಿ ಧನಸ್ಸು ಲಗ್ನದಲ್ಲಿ ಜನಿಸಿರುವವರು ಅವರ ಮನೆಯ ಸುತ್ತಮುತ್ತ ಆನೆಗಳು, ಕುದುರೆ ಕಟ್ಟುವ ಸ್ಥಳ ಅಥವಾ ಕುದುರೆ, ಅದಕ್ಕೆ ಕುದುರೆಗೆ ನಾವು ಪೊಲೀಸ್ ಸಂಬಂಧಪಟ್ಟ ಅದಕ್ಕೆ ತರಬೇತಿ ಕೊಡ್ತಾರಲ್ಲ ಆ ಶಾಲೆಗಳು, ಈ ಥರ ಧನಸ್ಸು ರಾಶಿ ಧನಸ್ಸು ಲಗ್ನದವರು ಆ ಜಾಗದ ಸಮೀಪ ಜನಿಸಿರುತ್ತಾರೆ. ಮಕರ ರಾಶಿ ಮಕರ ಲಗ್ನದಲ್ಲಿ ಜನಿಸಿರುವವರು ನದಿ, ವನ ಪ್ರದೇಶ ಈ ಪ್ರದೇಶಗಳಲ್ಲಿ ಅವರು ಜನಿಸಿರುತ್ತಾರೆ. ಹಾಗೆ ಕುಂಭರಾಶಿ ಕುಂಭಲಗ್ನದಲ್ಲಿ ಜನಿಸಿರುವವರು ಪಾತ್ರೆ ಪಗಡೆಗಳನ್ನು ಉತ್ಪಾದನಾ ಸ್ಥಳ ಅಥವಾ ಮಾರಾಟ ಸ್ಥಳ, ಆ ಸ್ಥಳ ಅಥವಾ ವಸತಿ ಪ್ರದೇಶ, ಲಾಡ್ಜ್ಗಳು ಅವರ ಮನೆ ಅಕ್ಕಪಕ್ಕ ಇರುತ್ತದೆ ಎಂದು ತಿಳಿಯಬೇಕು. ಇನ್ನು ಮೀನರಾಶಿ ಮೀನಲಗ್ನದಲ್ಲಿ ಜನಿಸಿರುವವರು ಅವರ ಸಮುದ್ರ ತೀರದಲ್ಲಿ ಜನಿಸಿರುತ್ತಾರೆ. ಈಗ ಉತ್ತರ ಕನ್ನಡ ಮುಂತಾದ ಸಮುದ್ರ ತೀರದ ಪ್ರದೇಶಗಳು, ಗೋವಾ, ಈ ಸಮುದ್ರವನ್ನು ಆವರಿಸಿರುವ ಪ್ರದೇಶಗಳಲ್ಲಿ ಮೀನರಾಶಿ ಮೀನಲಗ್ನದವರು ಹೆಚ್ಚಾಗಿ ಸಿಗುತ್ತಾರೆ. ಅಥವಾ ನಿಮಗೆ ಇಲ್ಲಿ ನೀವು ಮೇಷ ಲಗ್ನದಲ್ಲಿ ಜನಿಸಿರುತ್ತೀರಾ, ನೀವು ಚಂದ್ರ ಧನಸ್ಸು ಲಗ್ನದಲ್ಲಿರುತ್ತಾನೆ, ಆವಾಗ ನಿಮಗೆ ಮೇಷ ಲಗ್ನ ಧನಸ್ಸು ರಾಶಿಯಾಗುತ್ತದೆ. ಹೀಗಾದಾಗ ಈ ಭಾವವು ಹೆಚ್ಚು ಬಲವನ್ನು ತೆಗೆದುಕೊಂಡಿದ್ದರೆ ಈ ಭಾವದ ಹತ್ತಿರ ಇರುತ್ತದೆ. ಈ ಭಾವದ ಡಿಗ್ರಿ ಪ್ರದೇಶದಲ್ಲಿ ಈ ಭಾವ ಸ್ಟ್ರಾಂಗ್ ಆಗಿದ್ದರೆ ಈ ಭಾವದ ಪ್ರದೇಶಗಳು ನಿಮಗೆ ಜನನ ಸ್ಥಳವಾಗಿರುತ್ತದೆ. ಇದಕ್ಕೆ ಇದು 100ಕ್ಕೆ 100ರಷ್ಟು ಸತ್ಯವಾಗಿರುತ್ತದೆ. ನಿಮ್ಮ ಜಾತಕ ಕುಂಡಲಿಗಳನ್ನು ತೆಗೆದುಕೊಂಡು ನೀವು ಯಾವ ರಾಶಿ ಯಾವ ಲಗ್ನದಲ್ಲಿ ಜನಿಸಿದ್ದೀರಾ ಎಂಬುದನ್ನು ನೋಡಿಕೊಳ್ಳಿ. ಇದು ತುಂಬ ನಿಖರವಾಗಿ ಬರುತ್ತದೆ. ವಂದನೆಗಳು.